ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಈಗ ಮಹತ್ವದ ಘೋಷಣೆಯೊಂದು ಮೊಳಗಿದೆ. ಅದರಲ್ಲೂ ದಳಪತಿ ದೇವೇಗೌಡರೇ ಈ ನಿರ್ಧಾರವನ್ನು ಪ್ರಕಟಿಸಿದ್ದಾರೆ. ಹಾಗಾದರೆ ಈ ಒಂದು ತೀರ್ಮಾನ, BJP JDS ನಡುವಿನ ಈ ಒಂದು ತೀರ್ಮಾನ ಬಹಳ ದೊಡ್ಡ ಗುರಿಯನ್ನ ರೀಚ್ ಆಗೋದಕ್ಕೆ ಅನುಕೂಲ ಮಾಡಿಕೊಡುತ್ತಾ? ಕಾಂಗ್ರೆಸ್ಗೆ ಶಾಕ್ ಕೊಟ್ಟಿದ್ದಾರೆ ಈಗ ಅಮಿತ್ ಶಾ ಮತ್ತು ದೇವೇಗೌಡರು ಸೇರಿಕೊಂಡು. ಯಾವ ರೀತಿ ಸಮೀಕರಣ ಕರ್ನಾಟಕದಲ್ಲಿ ರೆಡಿಯಾಗಿದೆ? 2028ರ ಚುನಾವಣೆಯ ಟಾರ್ಗೆಟ್ ಈಗಾಗಲೇ ಫಿಕ್ಸ್ ಆಗಿದ್ದು, ಬ್ಲೂ ಪ್ರಿಂಟ್ ಸಮೇತ ಅಖಾಡಕ್ಕಿಳಿದಿದ್ದಾರೆ ಕುಮಾರಸ್ವಾಮಿ ಅವರು, ಗೊತ್ತಿರೋದೆ. ಇದರ ನಡುವೆ ಈಗ ಯಾವ ರೀತಿ ಕಾಂಗ್ರೆಸ್ನ ಲೆಕ್ಕಾಚಾರವನ್ನು ತಲೆ ಕೆಳಗೆ ಮಾಡ್ತಾ ಇದೆ ಈ ಸಮೀಕರಣ? ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಿರಿಸಿ. ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ಪರಿಸ್ಥಿತಿ ಏನಾಗತ್ತೆ ಅನ್ನೋದು ಈಗ BJP ಬಿಟ್ಟ ಕಣ್ಣು ಬಿಟ್ಟ ಹಾಗೆ ಮಿಟುಕಿಸದೆ ನೋಡ್ತಾ ಇರೋದು ವಿಷಯ. ಅಷ್ಟು ಹದ್ದಿನ ಕಣ್ಣಿಟ್ಟು ಕಾಯ್ತಿದ್ದಾರೆ. ಎನಿ ಟೈಮ್ ಏನು ಬೇಕಾದರೂ ಆಗಬಹುದು. ಅದು ಸಿದ್ದರಾಮಯ್ಯ ಕ್ಯಾಂಪಿಂದ ಆಗತ್ತಾ, DK ಕ್ಯಾಂಪಿಂದ ಆಗತ್ತಾ ಅನ್ನೋ ಮಟ್ಟಿಗೆ ನವೆಂಬರ್, ಡಿಸೆಂಬರ್, ಜನವರಿ ಅಷ್ಟೊತ್ತಿಗೆ ಏನೋ ಒಂದು ದೊಡ್ಡದಾಗಲಿಕ್ಕಿದೆ ಅನ್ನೋ ನಿರೀಕ್ಷೆ BJP ಮತ್ತು ದಳಪತಿಗಳಿಗೆ. ಹಾಗೆ 28ರ ಚುನಾವಣೆಗೆ ರಾಜ್ಯ ರಾಜಕಾರಣದಲ್ಲಿ ಚಿತ್ರಣ ಸಂಪೂರ್ಣ ಚೇಂಜ್ ಆಗಿರುತ್ತೆ. ಒಂದ್ ಕಡೆ ಬಿಜೆಪಿಯಲ್ಲಿ ನಾಯಕತ್ವದ ಕೊರತೆ, ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರ ನಿರ್ಗಮನ ಬಹುತೇಕ ಫಿಕ್ಸು. ಯಾರೇ ಬಂದ್ರು, DKshivakumar ಅವ್ರ ನಾಯಕತ್ವ ಇದ್ರು ಅಥವಾ ಇನ್ನೊಬ್ರಿದ್ರು, ಒಬ್ಬರ ಕಾಲ ಒಬ್ರು ಎಳೆದು ಇದುವರೆಗಿನ ಪರಿಸ್ಥಿತಿ ಆ ಬಲ ಇರೋದಿಲ್ಲ. ಹಾಗಾಗಿ ಕರ್ನಾಟಕದಲ್ಲಿ ಪ್ಲಾನ್ ಅನ್ನ ಚೇಂಜ್ ಮಾಡ್ಕೊಳ್ಬೇಕು. ಆ ಬದಲಾದ ಸ್ವರೂಪದಲ್ಲಿಯೇ ಚುನಾವಣೆ ಎದುರಿಸೋದಕ್ಕೆ ಬಿಜೆಪಿ ಈಗಾಗಲೇ 3 ವರ್ಷ ಮುಂಚೆನೆ ತಯಾರಿ ಮಾಡ್ಕೊಂಡ್ಬಿಟ್ಟಿದೆ. ಅದು ಮೈತ್ರಿಯ ಮೂಲಕ. ಬಿಜೆಪಿ ಅಧ್ಯಕ್ಷ ಯಾರಾದರೂ ಆಗಿರ್ಲಿ, ಮೈತ್ರಿ ಸರಿದೂಗಿಸ್ಕೊಂಡು ಹೋಗೋದು ಅವ್ರಿಗಿರೋ ಕಂಡೀಷನ್ ಅಂತ ಕಡ್ಡಿ ತುಂಡು ಮಾಡ್ಬಿಟ್ಟಿದೆಯಲ್ವಾ. ಇದರ ನಡುವೆ ಈಗ ದೇವೇಗೌಡರಿಂದ ಘೋಷಣೆ ಮೊಳಗಿದೆ. GBA greater Bengaluru authority ಎಲೆಕ್ಷನ್ಗೆ JDS BJP ಮೈತ್ರಿಯಲ್ಲಿಯೇ ಹೋಗುತ್ತೆ. Local body election ಅಲ್ಲಿ ಮೈತ್ರಿಯಲ್ಲಿ ಹೋಗಲ್ಲ, ಬಹುತೇಕ ಪ್ರತ್ಯೇಕವಾಗಿಯೇ ಹೋಗ್ತಾರೆ. ಮತ್ತು ಲೋಕಲ್ ಆಗಿ ಆಯಾ ಜಿಲ್ಲೆಯವರು ಅಂದ್ರೆ ಪಂಚಾಯತ್ ಚುನಾವಣೆಯಲ್ಲೆಲ್ಲ ಅಲ್ಲಿ ಅವರೇ ಡಿಸೈಡ್ ಮಾಡ್ಕೊಳ್ತಾರೆ ಅನ್ನೋ ನಿರ್ಧಾರ ಇತ್ತು ಕುಮಾರಸ್ವಾಮಿ ಅವ್ರದ್ದು. ವಿಧಾನಸಭೆಯಲ್ಲಿ ಮಾತ್ರ ಒಟ್ಟಿಗೆ ಹೋಗ್ತೀವಿ ಅಂತ. ಆದ್ರೆ ಈಗ ದೇವೇಗೌಡರಿಂದ ಘೋಷಣೆಯಾಗಿದೆ, Modi ಯವರು ಮತ್ತು ನನ್ನ ಸಂಬಂಧ ಗಟ್ಟಿಯಾಗಿದೆ, JDS ಮತ್ತು ಬಿಜೆಪಿಯ ಮೈತ್ರಿಯನ್ನು ಯಾರೂ ಮುರಿಯಲು ಸಾಧ್ಯವಿಲ್ಲ, GBA ಎಲೆಕ್ಷನ್ಗೂ ನಾವು ಮೈತ್ರಿಯಲ್ಲಿ ಹೋಗ್ತಾ ಇದ್ದೀವಿ ಅನ್ನುವಂಥ ಘೋಷಣೆಯನ್ನು ಮೊಳಗಿಸಿದ್ದಾರೆ. ಇದು ಕಾಂಗ್ರೆಸ್ಗೆ ಮಾಸ್ಟರ್ ಸ್ಟ್ರೋಕ್. ಹಾಗೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯನ್ನೂ ಕೂಡ ಈಗ ನವೆಂಬರ್ ಡಿಸೆಂಬರ್ ಅಷ್ಟೊತ್ತಿಗೆ ಗ್ರಾಮ ಪಂಚಾಯತ್ ಚುನಾವಣೆ ಬರುತ್ತೆ. ಅದಾದ ಮೇಲೆ ಕೆಲವೇ ತಿಂಗಳುಗಳಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಬರುತ್ತೆ. ಸೊ ಎಲ್ಲೆಡೆ ಲೋಕಲ್ ಬಾಡಿಯಲ್ಲೂ ಕೂಡ, ಅಂದರೆ ಪಕ್ಷ ಚಿಹ್ನೆ ಮೇಲೆ ಹೋಗದಿದ್ರು ಆ ಪಕ್ಷದ ಬಲದ ಮೂಲಕ ನಡೆಯುತ್ತಲ್ಲ ಚುನಾವಣೆ, ಅಲ್ಲೂ ಕೂಡ ನಾವು ಒಗ್ಗಟ್ಟಿನ ಪ್ರದರ್ಶನ ಮಾಡ್ತೀವಿ ಎನ್ನುವ ಘೋಷಣೆಯಾಗಿದೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಅಸೆಂಬ್ಲಿ ಎಲೆಕ್ಷನ್ನು ಎಲ್ಲ ಚುನಾವಣೆಯಲ್ಲೂ ಮೈತ್ರಿಗೆ ಯಾವುದೇ ಧಕ್ಕೆ ಇಲ್ಲ, ಬದಲಾವಣೆ ಮಾಡೋಕ್ಕೂ ಆಗಲ್ಲ, ನಾವು ಮೈತ್ರಿಯಲ್ಲಿಯೇ ಚುನಾವಣೆ ಎದುರಿಸ್ತೀವಿ ಅನ್ನುವಂಥ ಘೋಷಣೆಯನ್ನ ಮೊಳಗಿಸಿದ್ದಾರೆ. ಇಲ್ಲಿಂದಲೇ ಶುರು ಆಗ್ತಾ ಇದೆ. ಆಲ್ರೆಡಿ ಲೋಕಸಭೆಯಲ್ಲಿ ಅದು ವರ್ಕೌಟ್ ಆಗಿದೆ ಮತ್ತು ಈ ಲೋಕಲ್ ಬಾಡಿ ಚುನಾವಣೆಯಲ್ಲೂ ಕೂಡ ಎಲ್ಲ ಬಗೆಯಲ್ಲೂ ಸಾಮರಸ್ಯದ ಪ್ರದರ್ಶನ ಮಾಡ್ತೀವಿ, ಅದು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿಯೂ ಮುಂದುವರಿಯುತ್ತೆ ಅನ್ನೋ ಘೋಷಣೆ ನಾವು ಗಮನಿಸಿದ್ದೀವಿ. ಕುಮಾರಸ್ವಾಮಿ ಅವರು ಈಗ ಖುದ್ದು ಅಖಾಡಕ್ಕಿಳಿದಿದ್ದಾರೆ. 90 ಜಿಲ್ಲೆ, 80ರಿಂದ 90 ಜಿಲ್ಲೆ ಪರ್ಯಟನೆ ಮಾಡಲಿದ್ದಾರೆ. ಈ ಬಗ್ಗೆ ನಾವು ಒಂದು ರಿಪೋರ್ಟ್ ಇಟ್ಟಿದ್ವಿ. ನಿಖಿಲ್ ಕುಮಾರಸ್ವಾಮಿ ಅವರು ಜನರ ಬಳಿಗೆ ಜನತಾದಳ ಕಾರ್ಯಕ್ರಮದ ಬಳಿಕ ಸ್ವತಃ ಕುಮಾರಸ್ವಾಮಿ ಅವರು ಅವರ ಆರೋಗ್ಯದ ಬಗ್ಗೆ ಬೇರೆ ಅಪಪ್ರಚಾರ ಇರೋದ್ರಿಂದಾಗಿ ಅದನ್ನೂ ಅರ್ಥ ಮಾಡಿಸ್ದಂಗಾಯ್ತು, ನಾನು ಆರೋಗ್ಯವಾಗಿದ್ದೀನಿ ಅಂತ. ಮತ್ತು ಪಕ್ಷ ಸಂಘಟನೆಗೆ ಬಲ ತುಂಬಿದಂಗೂ ಆಯಿತು. ಬ್ಯಾಕ್ ಟು ಬ್ಯಾಕ್ ಈ ರೀತಿ ರ್ಯಾಲಿ, ಸಮಾವೇಶ, ಕಾರ್ಯಕ್ರಮ, ಜನರ ಬಳಿಗೆ ಹೋಗೋದು, ರಾಜ್ಯ ಪ್ರವಾಸ ಮಾಡ್ತಾ ಇದ್ರೆ ಕಾರ್ಯಕರ್ತರಲ್ಲೊಂದು ಹುರುಪಿರುತ್ತೆ. ಹಾಗಾಗಿ ಈಗ ನಿಖಿಲ್ ಬಳಿಕ ತುಂಬಾ ಗ್ಯಾಪ್ ಕೊಡದೆ ಕುಮಾರಸ್ವಾಮಿ ಅವರು ಅಖಾಡಕ್ಕೆ ಇಳಿತಿದ್ದಾರೆ. ಸೊ ಮ್ಯಾಕ್ಸಿಮಮ್ ಅವ್ರು ಕವರ್ ಮಾಡ್ತಿರೋದೇ 80ರಿಂದ 90 ಕ್ಷೇತ್ರ. ಅಮಿತ್ ಶಾ ಅವರು JDSಗೆ ತಯಾರಿ ಮಾಡಿಕೊಳ್ಳಿ ಅಂತ ಈ ನಂಬರನ್ನು ಕೊಟ್ಟೇ ಬಿಟ್ಟಿದ್ದಾರೆ ಆಲ್ರೆಡಿ ಅನ್ನೋದು ಸುದ್ದಿ. ರಾಜ್ಯ ರಾಜಕಾರಣದಲ್ಲಿ ಡೆಲ್ಲಿ ಮೂಲಗಳಿಂದ ಎಲ್ಲ ಕಡೆಯಿಂದ ಕೇಳಿ ಬರ್ತಿರೋದು 90 ಸೀಟ್ಸ್ ಅಲ್ಲಿ ಈ ಸಲ JDS contest ಮಾಡುತ್ತೆ ಮತ್ತು ಮೈತ್ರಿಯಲ್ಲಿ ಹೋದ್ರೆ ಮಿನಿಮಮ್ 50 ಫಿಕ್ಸು, 50ರಿಂದ 55 ಫಿಕ್ಸು ಅನ್ನೋ ರೀತಿಯಲ್ಲಿ ಒಂದು ಸರ್ವೆ ಗ್ರೌಂಡ್ ರಿಪೋರ್ಟ್ ಅನ್ನ BJP high command ತಗೊಂಡಿದೆ. ಈ ಬಗ್ಗೆ ನಾವು ಎಕ್ಸ್ಕ್ಲೂಸಿವ್ ಆಗಿ ರಿಪೋರ್ಟ್ ಇಟ್ಟಿದ್ವಿ. BJP JDS ಮೈತ್ರಿಯಲ್ಲಿ ಹೋದ್ರೆ ಎಷ್ಟು ಬರುತ್ತೆ, ಸಪ್ರೇಟ್ ಆಗಿ ಹೋದ್ರೆ ಎಷ್ಟು ಬರುತ್ತೆ, 28ರ ಚುನಾವಣೆಯಲ್ಲಿ ಏನಾಗಬಹುದು, ಈಗ ತಕ್ಷಣಕ್ಕೆ ಎಲೆಕ್ಷನ್ ಆದ್ರೆ ಏನಾಗುತ್ತೆ ಅನ್ನೋದೆಲ್ಲ ಒಂದು ಲೆಕ್ಕವನ್ನ BJP high command ready ಮಾಡಿಸಿದೆ. ಅಮಿತ್ ಶಾ ಅವರು ಪ್ರತಿಷ್ಠಿತ ಸಂಸ್ಥೆಯ ಮೂಲಕವೇ ಸರ್ವೆಯನ್ನು ರೆಡಿ ಮಾಡಿಸಿದ್ದಾರೆ. ಆ ಪ್ರಕಾರ ನೋಡೋದಾದ್ರೆ ನೋಡಿ, BJP JDS ಒಟ್ಟಿಗೆ ಹೋದ್ರೆ 155 ಸೀಟ್ಸ್ ತನಕ ಬರುತ್ತೆ. 145ರಿಂದ 155 ಅಂದ್ರೆ ಕರ್ನಾಟಕದಲ್ಲಿ BJP ಎಂದೂ ಕಂಡರಿಯದಂತಹ ಒಂದು ಭರ್ಜರಿ ಬಹುಮತ, ಅದನ್ನ ಮೈತ್ರಿಯ ಮೂಲಕ ಸಾಧಿಸೋದು ಗುರಿ. ಯಡಿಯೂರಪ್ಪನವ್ರ ನಾಯಕತ್ವದಲ್ಲೂ ಕೂಡ ಮ್ಯಾಜಿಕ್ ನಂಬರ್ ನೋಡೋಕ್ಕಾಗ್ಲಿಲ್ಲ. ಸೊ ಈಗ ಅಂಥ ಗುರಿಯನ್ನ ಭರ್ಜರಿಯಾಗಿ ಸಾಧಿಸೋದಕ್ಕೆ ಮೈತ್ರಿಯೊಂದೇ ಮದ್ದು ಅಂತ ಕಂಡು ಹಿಡ್ಕೊಂಡಿದ್ದಾರೆ. ಎಷ್ಟೆಷ್ಟು ಸೀಟ್ಸ್ ಬರ್ತವೆ ಈ ಸರ್ವೆ ಪ್ರಕಾರ? 95ರಿಂದ 100 BJPಗೆ ಮೈತ್ರಿಯಲ್ಲಿ ಹೋದರೆ, 50ರಿಂದ 55 JDSಗೆ ಮೈತ್ರಿಯಲ್ಲಿ ಹೋದರೆ, ಓವರ್ ಆಲ್ 145ರಿಂದ 155. ಅದೇ ಪ್ರತ್ಯೇಕವಾಗಿ ಹೋದರೆ ಅನ್ನೋ ಸರ್ವೆನೂ ಮಾಡಿಸಿದ್ದಾರೆ. ಪ್ರತ್ಯೇಕವಾಗಿ ಹೋದರೆ BJPಗೆ ಜಸ್ಟ್ 60ರಿಂದ 65, ಅಂದರೆ ಈಗಿರೋ ಪರಿಸ್ಥಿತಿಯಲ್ಲೇ ಹೆಚ್ಚು ಕಡಿಮೆ ಮುಂದುವರಿಯುತ್ತೆ. JDSಗೆ 25ರಿಂದ 26, ಒಂಚೂರು ಬಲ ಜಾಸ್ತಿ ಆದರೂ ಅಷ್ಟಕ್ಕಷ್ಟೇ. ಆದರೂ ಒಟ್ಟಿಗೆ ಹೋದ್ರೆ ಮಾತ್ರ ಕಾಂಗ್ರೆಸ್ಗೆ ಮರ್ಮಾಘಾತವನ್ನೇ ಕೊಡಬಹುದು ಅನ್ನೋದು ಲೆಕ್ಕಾಚಾರ. ಈಗ ಬೇರೆ ಹೇಳಿ ಕೇಳಿ ಜಾತಿ ಗಣತಿ ಅನ್ನೋದು ಸ್ವಲ್ಪ ತಳಮಳ ಸೃಷ್ಟಿಸಬಹುದು ಸರ್ಕಾರದಲ್ಲೂ ಪಕ್ಷದಲ್ಲೂ ರಾಜ್ಯ ರಾಜಕಾರಣದಲ್ಲೂ ಅಂತಾನೆ ಹೇಳಲಾಗ್ತಿರೋದು. Dkshivakumar ಅವ್ರಿಗೆ ದೊಡ್ಡ ಪೆಟ್ಟಾಗತ್ತಿದು ಒಕ್ಕಲಿಗ ಸಮುದಾಯದಲ್ಲಿ. ಸೊ ಹಳೆ ಮೈಸೂರು ಭಾಗದಲ್ಲಿ BJP ಬೇರೆ ಹಿಂದುತ್ವದ ಅಲೆ ಎಬ್ಬಿಸಿದೆ, ಹಾಗಾಗಿ JDS BJP ಸೇರಿ ಅಲ್ಲಿ ಮ್ಯಾಜಿಕ್ ಮಾಡಬಹುದು ಅನ್ನೋದು ಲೆಕ್ಕಾಚಾರ. ಎಲ್ಲೆಡೆ ನಾವು ಒಟ್ಟಿಗೆ ಹೆಜ್ಜೆ ಹಾಕಿದ್ರೆ 150ರ ಗಡಿ ದಾಟಬಹುದು ಅಂತ ಈಗ ಫಿಕ್ಸ್ ಮಾಡಿಕೊಂಡು ಲೋಕಲ್ ಬಾಡಿ ಎಲೆಕ್ಷನ್ನಲ್ಲೂ ಕೂಡ ಯಾವುದೇ ಬದಲಾವಣೆ ಇಲ್ಲ ಅನ್ನೋ ಘೋಷಣೆ ಮೊಳಗಿಸ್ಬಿಟ್ಟಿದ್ದಾರೆ. ಇದುವರೆಗೆ ಇದ್ದಿದ್ದ ಲೆಕ್ಕಾಚಾರ ಈಗ ನಾವು ವೋಟ್ ಬ್ಯಾಂಕನ್ನು ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳೋದು, ಲೋಕಲ್ ಬಾಡಿಯಲ್ಲಿ ಪ್ರತ್ಯೇಕವಾಗಿ ಹೋಗಿ 20%ಗೆ ನಮ್ಮ ವೋಟ್ ಶೇರ್ ಹೆಚ್ಚಿಸ್ಕೊಂಡ್ಬಿಟ್ರೆ JDS ಬೇರೆ ರೇಂಜ್ಗೆ ಹೋಗುತ್ತೆ, ಹಾಗಾಗಿ ನಾವು ಪ್ರತ್ಯೇಕವಾಗಿ ಹೋಗೋಣ ಅನ್ನೋ ಥರ ಮಾತುಕತೆ ಮಾಡ್ತಾ ಇತ್ತು ದಳಪತಿಗಳು, ಮಾಡ್ತಾ ಇದ್ರು ದಳಪತಿಗಳು. ಈಗ ನಾವು ಮೈತ್ರಿಯನ್ನ ಎಲ್ಲೂ ಬಿಟ್ಕೊಡೋದು ಬೇಡ, ಕಾರ್ಯಕರ್ತರು ಏಕಾಏಕಿ ಲವ್ ಮಾಡಿ ಅಂದ್ರೆ ಲವ್ ಮಾಡೋಕ್ಕಾಗಲ್ಲ ಆಮೇಲೆ ಚುನಾವಣೆಯಲ್ಲಿ. ಈಗಿಂದ ಅವರ ಸಂಬಂಧವನ್ನ ಚೆನ್ನಾಗಿ ಇಟ್ಕೊಂಡು ಬಂದ್ರೆ ಮಾತ್ರ ಸಾಧ್ಯ ಅನ್ನೋ ನಿರ್ಧಾರವನ್ನ ಮಾಡಿ ಈ ಘೋಷಣೆಯನ್ನ ಸ್ವತಃ ದೇವೇಗೌಡರು ಪ್ರಕಟಿಸಿದ್ದಾರೆ.
BJP JDS ಮೈತ್ರಿ ಯಾವುದೇ ಕಾರಣದಿಂದ ಆತಂಕ ಆಗಲ್ಲ, ಆ ಮೈತ್ರಿ ಮುಂದುವರಿಯುತ್ತೆ. BJP ಮತ್ತು JDSನ ಮೈತ್ರಿ ಯಾವುದೇ ಆತಂಕ ಇಲ್ಲದೆ ಆ ಮೈತ್ರಿ ಮುಂದುವರಿಯುತ್ತೆ. ಅದು ಜಿಲ್ಲಾ ಪಂಚಾಯತಿ ಚುನಾವಣೆ ಆಗ್ಬೋದು, ತಾಲೂಕ್ ಪಂಚಾಯತಿ ಚುನಾವಣೆ ಆಗ್ಬೋದು, ಅಸೆಂಬ್ಲಿ ಚುನಾವಣೆ ಆಗ್ಬೋದು, ಆ ಮೈತ್ರಿಗೆ ಎಂದೂ ಆತಂಕ ಇಲ್ಲ. ಮೋದಿಯವರ ನನ್ನ ಸಂಬಂಧ ಯಾವುದೇ ಕಾರಣದಿಂದ ಅದು ಯಾರು ಬದಲಾವಣೆ ಮಾಡಲಿಕ್ಕೆ ಆಗಲ್ಲ. ನಮ್ಮ ಸಂಬಂಧ ಕಳೆದ 10 ವರ್ಷದಿಂದ ಮೋದಿಯವರು ದೇವೇಗೌಡರು ಏನು ಒಂದು ನಿದರ್ಶನ ತೋರಿಸಿ ಎಂದಾದರೂ ನಾನು ಮೋದಿಯವರ ಬಗ್ಗೆ ಕಳೆದ 10 ವರ್ಷ ಲಘುವಾಗಿ ಮಾತಾಡಿದ್ದೇನೆ.
ಸರ್ಕಾರದ ಬಗ್ಗೆ ಸಿದ್ದರಾಮಯ್ಯ ಕುಮಾರಸ್ವಾಮಿ ಅವರು ಜಾಸ್ತಿ Dkshivakumar ಅವ್ರ ಬಗ್ಗೆ ಎಲ್ಲ ಇತ್ತೀಚೆಗೆ ಹೆಚ್ಚು ಮಾತಾಡ್ತಿಲ್ಲ. ಮೊನ್ನೆ ಸ್ವಲ್ಪ ಬಿಡದಿ ಟೌನ್ಶಿಪ್ ವಿಚಾರದಲ್ಲಿ ಬಂದರು, ಆದರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ವಾಗ್ದಾಳಿಗಳಿರಲಿಲ್ಲ. ಯಾಕಂದರೆ ಅವರ ಕಾನ್ಸಂಟ್ರೇಷನ್ ಬರೀ ಪಕ್ಷ ಕಟ್ಟುವ ಕಡೆಗಿದೆ.
ಪಕ್ಷವನ್ನು ಗಟ್ಟಿ ಮಾಡ್ಕೊಂಡು ಹೋಗಿ ಅಧಿಕಾರದ ಮೂಲಕವೇ ಉತ್ತರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಹಠ ಹಿಡಿದು ಬಿಟ್ಟಿದ್ದಾರೆ. ಮತ್ತೊಮ್ಮೆ ಅವರದ್ದು ಸಿಎಂ ಆಕಾಂಕ್ಷೆ ಇರಬಹುದು, ಯಾರಿಗ್ ಗೊತ್ತು, ಅವಕಾಶ ಒಲಿದು ಬರಬಹುದು ಅಂದುಕೊಂಡಂತೆ. ಆದ್ರೆ ಅಂತ ಹೈಕಮಾಂಡ್ ಕೂಡ, ಬಿಜೆಪಿ ಹೈಕಮಾಂಡ್ ಕೂಡ ಈ ಸಲ ಕುಮಾರಸ್ವಾಮಿ ಅವ್ರನ್ನ ಬಿಟ್ಟು ಯಾವ ಪ್ಲಾನ್ ಅನ್ನು ಮಾಡ್ತಿಲ್ಲ ಅನ್ನೋದು ಇಂಟ್ರೆಸ್ಟಿಂಗ್. ಅದು ಮಧ್ಯಂತರ ಚುನಾವಣೆ ಅವಕಾಶ ಬಂದರೂ ಸರಿ, 28ರ ಚುನಾವಣೆಗಾದ್ರೂ ಸರಿ, ಒಟ್ಟಿಗೆ ಹೋಗಬೇಕು ಅನ್ನೋದು ಮಾತ್ರ ಈಗ ಮೂಲ ಮಂತ್ರವಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.